ರತನ್ಗಿರುತ್ತೆ. ರತನ್, ಪ್ರಶ್ನೆ, BSY ಮತ್ತು ಮಕ್ಕಳು, B S Y and sons ಕಪಿಮುಷ್ಟಿಯಲ್ಲಿ party ಸಿಕ್ಕಾಕೊಂಡ್ಬಿಟ್ಟಿದೆ. ಸುಮ್ಮನೆ ಹೇಳೋದು ವರಿಷ್ಠ ತೀರ್ಮಾನ ಮಾಡಿಬಿಟ್ರು, ಹಾಗಾಯಿತು, ಡೆಲ್ಲಿಲಿ ಹೀಗಾಯಿತು ಅಂತ. ಬಟ್ ವಾಸ್ತವದಲ್ಲಿ ಇದು ಯಾರ ತೀರ್ಮಾನವಲ್ಲ, ಇವ್ರದೇ ತೀರ್ಮಾನ. ಹೇಳ್ಕೊಳ್ಳೋಕ್ಕೆ ಡೆಲ್ಲಿ ವರಿಷ್ಠ ಮೇಲೆ ಹಾಕ್ತಾರೆ ಅಂತ ಹೇಳಿ. ಬಿ ಜೆ ಪಿ ಯಡಿಯೂರಪ್ಪ ಮತ್ತು ಮಕ್ಕಳ ಕಪಿಮುಷ್ಟಿಯಲ್ಲಿ ಸಿಕ್ಕಾಕೊಂಡಿದೆ ಅಂತ eshwarappa ನವರು ಮಾತಾಡ್ತಿರೋದು ನಿಜಾನ ಇದು?
eshwarappa ನವರು ನಮ್ಮ ಪಕ್ಷದ ರಾಜ್ಯಾಧ್ಯಕ್ಷರಾಗಿದ್ದವರು. ನಮ್ಮ ಹಲವು ಬಾರಿ ಅವರು ಎಮ್ ಎಲ್ ಎ ಆಗಿದ್ದರು, ಆನಂತರ ಮಿನಿಸ್ಟರ್ ಆಗಿದ್ದರು, ಡಿ ಸಿ ಎಂ ಕೂಡ ಆಗಿದ್ದರು. ಆನಂತರ ಬಹಳ ಅನುಭವಿ ರಾಜಕಾರಣಿ ಹಾಗೂ ನಮ್ಮ ಪಕ್ಷದ ಹಿರಿಯ ನಾಯಕರಲ್ಲಿ ಒಬ್ಬರು. ಈ ಬಾರಿ ಅವರು ಅವರ ಪುತ್ರಂಗೆ ಒಂದು ಟಿಕೆಟನ್ನು ನಿರೀಕ್ಷೆಯಲ್ಲಿದ್ದರು. ಆದರೆ ನಮ್ಮ ಕೇಂದ್ರದ ನಾಯಕರು, ಕೇಂದ್ರದ ಪಾರ್ಲಿಮೆಂಟರಿ ಬೋರ್ಡ್ ಏನಿದೆ, ಅವರು ಕಲೆಕ್ಟಿವ್ ಆಗಿ ಒಂದು ಡಿಸಿಷನ್ ಅನ್ನು ತಗೊಂಡು ಬೊಮ್ಮಾಯಿ ಅವರಿಗೆ ಕೊಟ್ಟಿದ್ದಾರೆ. ಆದ್ದರಿಂದಾಗಿ ಅವರಿಗೆ ಸಹಜವಾಗಿ ಒಂದು ಸ್ವಲ್ಪ ಅಂದರೆ ನಿರೀಕ್ಷೆಯಲ್ಲಿದ್ದರು, ನಿರೀಕ್ಷೆಯಲ್ಲಿದ್ದರಿಂದ ಸಿಕ್ಕಿಲ್ಲದೆ ಇರೋದ್ರಿಂದಾಗಿ ಅವರಿಗೆ ಸಹಜವಾಗಿ ಸ್ವಲ್ಪ ಬೇಸರ ಆಗಿದೆ, ಅಸಮಾಧಾನ ಆಗಿದೆ. ಆದರೆ ಶಿವಮೊಗ್ಗ ಹಾಗೂ ಹಾವೇರಿಯ ಚುನಾವಣೆ ಏನು ಸೆಕೆಂಡ್ ಫೇಸಲ್ಲಿ ಬರುತ್ತೆ, ಇನ್ನೂ ತುಂಬ ಟೈಮ್ ಇದೆ. ಅದರಿಂದಾಗಿ ನಮ್ಮ ಪಕ್ಷದ ಹಿರಿಯ ನಾಯಕರು ಅವರನ್ನ ಅಪ್ರೋಚ್ ಮಾಡ್ತಾರೆ ಹಾಗೂ ಅವರ ಮನವೊಲಿಸ್ತಾರೆ. ಹಾಗೂ ಬರುವಂಥ ಚುನಾವಣೆಗಳು ಹಿರಿಯ ನಾಯಕರಾದ eshwarappa ನವರ ಮಾರ್ಗದರ್ಶನದಲ್ಲೇ ನಡೆಯುತ್ತೆ ಅನ್ನುವಂಥದ್ದು ಅನ್ನುವಂಥದ್ದನ್ನು ನಾನು ಕಡಖಂಡಿತವಾಗಿ ಹೇಳಲಿಕ್ಕೆ ಬಯಸ್ತೇನೆ.
ಈಗ ಮೋದಿ ಮೋದಿಯವರು ವೇದಿಕೆಗೆ ಬರಲಿಲ್ಲ ರತನ್. ಇವತ್ತು ಮೋದಿಯವರು ಶಿವಮೊಗ್ಗಕ್ಕೆ ಬಂದಿದ್ದರು, ಬರ್ತಾರೆ ಅಂತ ಎಕ್ಸ್ಪೆಕ್ಟ್ ಮಾಡಿದ್ರು, ಶಿವ eshwarappa ನವರಲ್ಲಿ ಬರ್ತಾರೆ ಅಂತ ಹೇಳಿ ಬರಲೇ ಇಲ್ಲ ವೇದಿಕೆಗೆ. ಅಲ್ಲಿಗೆ ಬಂದರೆ ನರೇಂದ್ರ ಮೋದಿಯವರಲ್ಲಿ ರಾಘವೇಂದ್ರ ಪರ ಓಟ್ ಕೇಳ್ತಾರೆ, ನನಗದು ಮುಜುಗರ ಆಗುತ್ತೆ ಅಂತ ಹೇಳಿದ್ರು.
ಹ್ಞೂ ಹೌದು, ಸತ್ಯ ಇದೆ. ಇವಾಗ ಟಿಕೆಟ್ ಅನೌನ್ಸ್ ಆದ ತಕ್ಷಣವೇ ಅವರಿಗೆ ಒಳಗಡೆ ಅಂದರೆ ಏನೋ ಒಂದು ನಿರೀಕ್ಷೆ ಇತ್ತು, ಸ್ಥಾನ ಆಗಿರುವಂಥದ್ದು ಸಹಜ. ಹಾಗೂ ಅವರು ಒಂದು ನಿರ್ಧಾರವನ್ನು ಕೂಡ ತಗೊಂಡಿದ್ದಾರೆ. ಆದರೆ ಪಕ್ಷ ಕೂಡ, ಪಕ್ಷಕ್ಕೆ ಅವರು ಹಲವಾರು ಹಲವು ವರ್ಷಗಳ ಹೋರಾಟವನ್ನು ಮಾಡಿದ್ದಾರೆ. ಅವರಿಗೆ ಉತ್ತಮವಾದಂಥ ಕೊಡುಗೆಯನ್ನು ಕೊಟ್ಟು ಪಕ್ಷವನ್ನು ಈ ಒಂದು ಹಂತಕ್ಕೆ ತರುವಲ್ಲಿ ಅವರು ಬಹಳ ಅಪಾರವಾದ ಶ್ರಮವನ್ನು ಪಟ್ಟಿದ್ದಾರೆ.
ಓಕೆ,
ಅದು ಎಷ್ಟು ಸತ್ಯನೋ ಅಷ್ಟೇ ಪಕ್ಷವೂ ಕೂಡ ಅವರಿಗೆ ಹಲವಾರು ಮಿನಿಸ್ಟರ್ ಇರ್ಬೋದು, ಡಿ ಸಿ ಎಂ ಇರ್ಬೋದು, ಹಲ ಅಧ್ಯಕ್ಷರು ಇರ್ಬೋದು, ಹಾಗೆ ಅಲ್ಲಲ್ಲ ಹೀಗೆ ಹಲವಾರು ಅವರ ಒಂದು ಅಂದರೆ ಇದು ಅವಕಾಶಗಳನ್ನು ಕೊಟ್ಟಿದೆ.
ಸಾಕು ಅಂತ ಅಲ್ಲಿಗೆ ಈಗ ಸಾಕು ಅಂತ. ಹ್ಞೂ,
ಇನ್ಮುಂದೆ ಕೂಡ ಅವರಿಗೆ ಉತ್ತಮ ಉತ್ತಮವಾದ ಅವಕಾಶಗಳು ನಮ್ಮ ಪಕ್ಷದಲ್ಲಿ ಸಿಗ್ಲಿಕ್ಕಿದೆ.
ಇಲ್ಲಿ ಎರಡು ಪ್ರಶ್ನೆ ಬರುತ್ತೆ ರತನ್. ರತನ್ ಇಲ್ಲಿ ಎರಡು ಪ್ರಶ್ನೆ ಬರುತ್ತೆ ರತನ್, ಕೇಳಿಸ್ಕೊಂಬಿಡಿ, ನೀವೇ ಆನ್ಸರ್ ಮಾಡಿ.
ಅಷ್ಟೇ ಅಲ್ಲ, ಇವಾಗ ಏನಾಗಿದೆ, ಒಂದು ನಾಲ್ಕೈದು ದಿನದಲ್ಲಿ ಈ ಒಂದು ವಿಷಯ ಏನಿದೆ, ಅಸಮಾಧಾನ ಏನಿದೆ, ಇದು ಕಂಪ್ಲೀಟ್ ತಿಳಿಯಾಗತ್ತೆ.
ಓಕೆ, ನೀವೇ ಆನ್ಸರ್ ಮಾಡಿ ರತನ್, ಇದಕ್ಕೆ ನೀವೇ ನೀವೇ ಆನ್ಸರ್ ಮಾಡಿ ರತನ್.
ಹಾಗೂ ಅವರ ಮಾರ್ಗದರ್ಶನದಲ್ಲೇ ಈ ಚುನಾವಣೆಗಳು ನಡೀಲಿಕ್ಕಿದೆ ಅನ್ನುವಂಥದ್ದು ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಈಗ eshwarappa ನವರು eshwarappa ನವರು ಈಗ ಏನಾಗಿದೆ, ಅವರು ವಿಧಾನಸಭಾ ಚುನಾವಣಾ ಟೈಮ್ನಲ್ಲಿ ಕೂಡ ಟಿಕೆಟ್ ಅವರಿಗೆ ಇಲ್ಲ ಅಂದರು. ಆಗ ಅವರು eshwarappa ನವರು ಮೌನವಾಗಿದ್ದರು, ಸಹಿಸ್ಕೊಂಡ್ರು, ಅಸಮಾಧಾನ ಇದ್ದರೂ ಕೂಡ ಹೊರಗಡೆ ತೋರಿಸ್ಕೊಳ್ಳಿಲ್ವೋ ನಮಗೆ ಗೊತ್ತಿಲ್ಲ.
ನಿವೃತ್ತಿನೂ ಆಗಿದ್ದವರು,
ತಣ್ಣಗಂತೂ ಇದ್ದರು. ನಾನು ರಿಟೈರ್ಡ್ ಅಪ್ಪ, ಚುನಾವಣಾ ರಾಜಕಾರಣದಿಂದ ನಾನು ಆಚೆ ಬಂದುಬಿಡ್ತೀನಿ, ಹಾಗೆ ಹೀಗೆ ಅಂತ ಮಾತು ಕೂಡ ಕೇಳ್ಪಟ್ವಿ ನಾವು.
ನಿವೃತ್ತಿ ಇರ್ತಿದ್ದವರು.
ಇದಾದ ಮೇಲೆ ಅವ್ರಿಗಿದ್ದ ಲಾಸ್ಟ್ ಹೋಪ್ ಪ್ರಾಬಬಲಿ, ನನಗೆ ಗೊತ್ತಿಲ್ಲ, ಅವ್ರಿಗಿದ್ದ ಕಟ್ಟಕಡೆ ಭರವಸೆ ಕಾಂತೇಶನ್ಗೆ ಒಂದು ನೆಲೆ ಸಿಗುತ್ತೆ ಪಾರ್ಟಿನಲ್ಲಿ, ಒಂದು ಟಿಕೆಟ್ ಸಿಗಬಹುದು ಕಾಂತೇಶನಿಗೆ ಲೋಕಸಭಾ ಚುನಾವಣೆಯಲ್ಲಿ. ಅದು ಶಿವಮೊಗ್ಗದಲ್ಲಿ ಸಿಗುತ್ತೋ, ಹಾವೇರಿಯಲ್ಲಿ ಸಿಗುತ್ತೋ, ಬೇರೆಯವರಲ್ಲಿ ಸಿಗುತ್ತೋ ಗೊತ್ತಿಲ್ಲ, ಒಂದು ಟಿಕೆಟ್ ಅಂತೂ ಸಿಗುತ್ತೆ ಅಂತ ಆಸೆ ಪಡ್ತಾ ಇದ್ರು. ಯಡಿಯೂರಪ್ಪನವರು ಮುಖ್ಯಮಂತ್ರಿಯಾಗಿದ್ದರು, ಯಡಿಯೂರಪ್ಪನವರು ಸಚಿವರಾಗಿ ಕೆಲಸ ಮಾಡಿದ್ದಾರೆ, ಯಡಿಯೂರಪ್ಪನವರು ಓಡಾಡಿದ್ದಾರೆ. eshwarappa ನವ್ರೇನು ಕಡಿಮೆ ಇಲ್ಲ ತೂಕದ ವಿಚಾರದಲ್ಲಿ, ಪಕ್ಷ ಸಂಘಟನೆ ವಿಚಾರದಲ್ಲಿ ಹೇಳ್ತೀನಿ. ಸೊ ಹೀಗಿದ್ದಾಗ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗ್ತಾರೆ, ಅವ್ರ ಮಗ ಎಂ ಪಿ ಆಗ್ತಾರೆ, ಇನ್ನೊಬ್ಬ ಮಗ ಎಮ್ ಎಲ್ ಎ ಆಗ್ತಾರೆ, ಅಧ್ಯಕ್ಷರು ಕೂಡ ಆಗ್ತಾರೆ. ಹಾಗಾದರೆ eshwarappa ನವ್ರ ಮಗ ಏನೂ ಆಗಬಾರ್ದಾ, ಅಥವಾ ಅವ್ರು ಆಸೆ ಪಡ್ತಿರೋದೇ ತುಂಬ ತಪ್ಪು ಅಂತ ಹೇಳ್ತೀರಾ ನೀವು?
ಇಲ್ಲ ಇಲ್ಲ, eshwarappa ನವರು ಎಷ್ಟು ಕೊಡುಗೆ, ಅವರ ಕೊಡುಗೆ ಬಗ್ಗೆ ಯಾರು ಕೂಡ ಎರಡನೇ ಮಾತನಾಡ್ಲಿಕ್ಕೆ ಸಾಧ್ಯವಿಲ್ಲ. ಹಾಗೂ ಕಾಂತೇಶ್ ಅವರು ಕೂಡ ಪಕ್ಷದ ಹಲವು ಚಟುವಟಿಕೆಗಳಿಗೆ ಹಲವಾರು ವರ್ಷಗಳಿಂದ ಅವರು ತೊಡಗಿಸಿಕೊಂಡಿದ್ದಾರೆ. ಅವರು ಕೂಡ ಒಂದು ಜಿಲ್ಲಾ ಪಂಚಾಯತ್ ಸದಸ್ಯರಾಗಿದ್ದರು ಅನ್ಸುತ್ತೆ. ಆನಂತರ ಅವರು ಕೂಡ ಉತ್ತಮವಾದ ಕೆಲಸವನ್ನ ಮಾಡಿದ್ದಾರೆ. ಆದರೆ ಈ ಬಾರಿ ಏನಾಗಿದೆ ಅಂತ ಹೇಳಿದ್ರೆ, ಅವರು ಹಾವೇರಿಯ ಒಂದು ಟಿಕೆಟ್ ಆಕಾಂಕ್ಷಿ ಆಗಿದ್ರು. ಅಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಹಲವಾರು ಬೇರೆ ಬೇರೆ ಕಾರಣಗಳ ಒಂದು ಮಾನದಂಡವನ್ನ ನೋಡಿಕೊಂಡು ಬೊಮ್ಮಾಯಿ ಅವರನ್ನ ಇಳಿಸಲಾಗಿದೆ.
ಓಕೆ,
ಇದರ ಅರ್ಥ ಏನಂತ ಹೇಳಿದ್ರೆ, eshwarappa ರವರಿಗೆ ಅವಕಾಶ ಇಲ್ಲ ಅಥವಾ ಕಾಂತೇಶ್ ಅವರಿಗೆ ಅವಕಾಶ ಇಲ್ಲ ಅಂತಲ್ಲ. ಬರುವ ದಿನಗಳಲ್ಲಿ ಅವರಿಗೂ ಕೂಡ ಅವಕಾಶ ಸಿಗ್ಲ ಸಿಗುತ್ತೆ. ನೀವು ಉತ್ತಮ ಬಹಳ ಉತ್ತಮವಾಗಿ ಹೇಳಿದ್ರೆ, ಎಮ್ ಎಲ್ ಎ ಟೈಮಲ್ಲೂ ಕೂಡ ಅವರಿಗೆ ಒಂದೆರಡು ದಿನ ಅವರು ಬಹಳ ಅಸಮಾಧಾನ ತೋರಿದ್ರು. ಆದ್ರೆ ಅವರೇ ಮುಂದೆ ನಿಂತು ಎಮ್ ಎಲ್ ಎ ಚುನಾವಣೆ ನಿಲ್ಲಿಸಿ ಗೆಲ್ಲಿಸಿಕೊಟ್ರು.
ಹ್ಞೂ
ಹಾಗೇನೆ ಇಲ್ಲೂ ಕೂಡ eshwarappa ನವರು ನಮ್ಮ ಜೊತೆ ಬರ್ತಾರೆ, ನಮ್ಮ ಕೈಯನ್ನ ಬಲಪಡಿಸ್ತಾರೆ.
ಓಕೆ, ಚುನಾವಣೆ ಗೆಲ್ಲಿಸಿ ಕೊಡ್ತಾರೆ.
ಅಷ್ಟೇ ಅಲ್ಲ, ನಮ್ಮ ಹಿರಿಯರು ಅವರ ಅಪ್ರೋಚ್ ಮಾಡ್ತಾರೆ.
ಹ್ಞೂ
ಅವರು ಕೂಡ ಮಾತಾಡ್ತಾ ಹೇಳಿದ್ದಾರೆ, ನಾನು ಮೋದಿಗೆ ಸಪೋರ್ಟ್ ಮಾಡ್ತೀನಿ, ನಾನು ಪಕ್ಷಕ್ಕೆ ಸಪೋರ್ಟ್ ಮಾಡ್ತೀನಿ, ಪಕ್ಷ ನನ್ನ ತಾಯಿ ಇದ್ದಂಗೆ, ಆದ್ರೆ ನನಗೊಂದಿಷ್ಟು ಅಸಮಾಧಾನ ಇದೆ ಅಂತ ಹೇಳಿದ್ದಾರೆ.
ಓಕೆ, ಹ್ಞೂ
ನಮ್ಮ ಹಿರಿಯರು ಅವರನ್ನ ಅಪ್ರೋಚ್ ಅಲ್ಲ ಹೇಳಿದ್ದಾರೆ, ಅದಕ್ಕೆ ಅಲ್ಲಿಗೆ ಬರ್ತಾ ಇದ್ದೀನಿ.
ಅಲ್ಲ, ಪಕ್ಷೇತರನಾಗಿ ಸ್ಪರ್ಧೆ ಮಾಡ್ತೀನಿ ಅಂತ ಹೇಳಿದಾರೆ ಅವರು. ಅಲ್ಲ, ಶಿವಮೊಗ್ಗದ ಸ್ಪರ್ಧೆ ಮಾಡಿದ್ರೆ ನಿಮ್ಮ ಕ್ಯಾಂಡಿಡೇಟ್ ವಿರುದ್ಧ ನಿಂತ್ಕೋಬೇಕಲ್ಲ.
ನಮ್ಮ ನಮ್ಮ ಅದೇ ಹೇಳ್ತಾ ಇದ್ದೀನಿ ಕೇಳಿ, ಇನ್ನೂ ತುಂಬಾ ದಿನ ಇದೆ.
ಹಾಂ,
ಮೇ ಮೇ ಇಪ್ಪತ್ತಾರಕ್ಕೆ ಸೆಕೆಂಡ್ ಫೇಸ್ ಎಲೆಕ್ಷನ್ ಶಿವಮೊಗ್ಗ ಇರೋದ್ರಿಂದಾಗಿ ನಮ್ಮ ಹಿರಿಯರು ಅವರನ್ನ ಅಪ್ರೋಚ್ ಮಾಡ್ತಾರೆ ಹಾಗೂ ಅವರನ್ನು ಕೂಡ ಮನವೊಲಿಸುವಲ್ಲಿ ಸಫಲರಾಗ್ತೇವೆ.
ಓಕೆ,
ಹಾಗೂ ಮುಂದೆ ಮುಂದಿನ ದಿನಗಳಲ್ಲಿ ಅವರಿಗೂ ಕೂಡ ಉತ್ತಮೋತ್ತಮವಾದ ಅವಕಾಶಗಳು ಅವರಿಗೂ ಹಾಗೂ ಕಾಂತೇಶ್ ಅವರಿಗೂ ಸಿಗಲಿದೆ. ಹಾಗೂ ಅವರ ಮಾರ್ಗದರ್ಶನದಲ್ಲಿ ಈ ಎಲ್ಲ ಚುನಾವಣೆ ನಡೆಯಲಿ.
ಫೈನ್ ಫೈನ್.